ಈಗ ಮುಖ್ಯವಾಗಿ ನಾವು ಅಧಿಕಾರದಲ್ಲಿ ಬಂದು ಒಂದು ವರ್ಷ ಆಯಿತು. ಇನ್ನೂ 4 ವರ್ಷ ನಾವು ಕರ್ನಾಟಕದ ಆಡಳಿತ ನಡೆಸಬೇಕು. ಸೊ ಈಗ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಅದಾರಲ್ಲ, ಅವರಿದ್ದಾಗ ನಾ ಆಗ್ತೇನೆ ಅಂತ ಹೇಳೋದ್ರಲ್ಲಿ ಏನಾಗ್ತದೆ? ಹಾಗೆ MB ಪಾಟೀಲ್ಗೂ ಅರ್ಹತೆ ಇದೆ, ಯುವಕರಿದ್ದಾರೆ, ಒಳ್ಳೆ ಮನೆತನದವರು ಅದಾರೆ, ಸಂಪನ್ನ ಅದಾರೆ, 4 ಜನರಿಗೆ ಸಹಾಯ ಮಾಡುವ ದೇವ್ರ ಶಕ್ತಿ ಕೊಟ್ಟಿದ್ದಾರೆ. ಆಗಲಿ, ಅದಕ್ಕೊಂದು ಸಮಯ ಬೇಕಲ್ಲ. ಏನರ ಸಿದ್ದರಾಮಯ್ಯ ಬದಲಾವಣೆ ಏನರ ಕಾಣಿಸ್ತದೆ? ಅದೇನೂ ಇಲ್ಲ. ಸಿದ್ದರಾಮಯ್ಯ ಬದಲಾವಣೆ ಮಾಡ್ಬೇಕಂತ ಎಲ್ಲಿ ಕೂಗಿಲ್ಲ, ಎಲ್ಲಿ ಅಥವಾ ಹೈಕಮಾಂಡ್ದಲ್ಲಿ ಯಾವ ಥರದ ವಿಚಾರ ಇಲ್ಲ. ನಾವೆಲ್ಲ ನಿರ್ಣಯ ಮಾಡೋದು ಕೊನೆಯದು ಹೈಕಮಾಂಡ್ ದಿಲ್ಲಿ. ಅಲ್ಲೇ ಏನು ಕೂಗಿಲ್ಲ, ಅಲ್ಲೇ ಏನು ಮಾತಿಲ್ಲ. ಸೊ ಇಲ್ಲಿ ಅನಾವಶ್ಯಕ ಮಾತಾಡಿ ನಿಮ್ಮ ಚಾನಲ್ ಕಳಿಸಿ ಬಾರಿಸ್ಕೊಡೋದು ಏನು ಸರಿ ಇಲ್ಲ.
ಬಟ್ ಯಾರು ವಿಚಾರ ಇದನ್ನ ಯಾರು ಎತ್ತಾ ಇದ್ದಾರೆ? ಸಿಎಂ ಚೇಂಜ್ ಬದಲಾವಣೆ ಆಗ್ತಾ ಇದೆ.
ಯಾರು ಹೇಳಿದ್ದಾರೆ? ಯಾರು ಹೇಳಿಲ್ಲ.
ಸರ್, ಬಿಜೆಪಿ ಅವ್ರಿಗಿಂತ ಕಾಂಗ್ರೆಸ್ನವ್ರಿಗೆ ಹೆಚ್ಚಿನ ಆಸಕ್ತಿ ಇದೆ ಸಿಎಂ ಬದಲಾವಣೆ ಒಳಗೆ
ಒಳಗೊಳಗೆ ಸಿಎಂ ವಿರುದ್ಧ ಕತ್ತಿ ಮಸಿತಾ ಇದ್ದಾರೆ ಅಂತ
ಕತ್ತಿ ಮೆಸ್ತಾ
ಕತ್ತಿ ಮೈಸ್ತಾ ಇದ್ದಾರೆ.
ಜಗದೀಶ್ ಶೆಟ್ಟರ್ ಅವರು ಹೇಳ್ತಾರೆ.
ನೋಡಿ, ಜಗದೀಶ್ ಶೆಟ್ಟರು ನಮ್ಮ ಸ್ನೇಹಿತರು. ನಾನು ನೋಡಿದೆ, ಬೆಳಗಾವದಲ್ಲಿ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದಾರೆ ಅವರು. ಬೆಳಗಾವಿ MP ಆಗಿದ್ದಾರಲ್ಲ, ಹಾಗಾಗಿ ಅವ್ರು ಯಾಕೆ ಹಂಗೆ ಹೇಳಿದ್ದು ಗೊತ್ತಿಲ್ಲ. ಜನರಿಗೆ ಜಗದೀಶ್ ಶೆಟ್ಟರ್ ಮಾತಾಡೋದು ಭಾಳ ಕಡಿಮೆ, ಅವ್ರು ಮಾತಾಡೋದಿಲ್ಲ. ಅವ್ರು ಯಾರೋ ಪಂಪ್ ಮಾಡಿದ್ದಾರೆ, ಹೊಡೆದ್ರ ಗಾಡಿ ಇಷ್ಟೆ.
ಸರ್, ಈಗ ಮಹೇಶ್ ತೆಂಗಿನಕಾಯಿ ಅವ್ರು ಹೇಳ್ತಾರೆ ದೀಪಾವಳಿಗಿಂತ ಮುಂಚೆ
ಯಾರು
ಸರ್, ದೀಪಾವಳಿ ನಂತರ ರಾಜ್ಯದಲ್ಲಿ ಸಿಎಂ ಬದಲಾವಣೆ ಆಗ್ತಾರೆ.
ಮಹೇಶ್ ತೆಂಗಿನಕಾಯಿ
ಸಿಟಿ ರವಿ ಹೇಳಿದ್ದಾರೆ, ಆರ್ ಅಶೋಕ್ ಅವರು ಹೇಳಿದ್ದಾರೆ.
ಸರ್ಕಾರ ಕೂಡ.
ಅವ್ರು ಹೇಳ್ತಾರೆ? ಅವ್ರು ನೋಡಿ, ಯಾವ ವಿರೋಧ ಪಕ್ಷದವರು ಹೇಳೋರಲ್ರಿ ಅವರು. ಅವ್ರಿಗೆ ಸರ್ಕಾರ ಸ್ಥಿರ ಆಗಬೇಕು, ಕಾಂಗ್ರೆಸ್ ಸರ್ಕಾರ ಹೋಗಬೇಕು, ಸಾಧ್ಯತೆ ಅವ್ರಿಗೆ ಅವಕಾಶ ಆಗಬೇಕು ಅಂತ ಅವ್ರು ಪ್ರಯತ್ನ ಮಾಡೋರಲ್ಲ. ಬಟ್ ಒಂದು ಒಳ್ಳೆಯ ಸರ್ಕಾರ ನಡೆದಾಗ, ಪ್ರಜಾಪ್ರಭುತ್ವ ಪ್ರಕಾರ ನಡೆದಾಗ, ಎಲ್ಲರಿಗೂ ವಿಶ್ವಾಸ ತಗೊಂಡು ನಡೆದಾಗ, 5 ಗ್ಯಾರಂಟಿಗಳು, ಎಂಥ ಮಹತ್ವದ ಗ್ಯಾರಂಟಿಗಳು ಸಿದ್ದರಾಮಯ್ಯ ಅನುಷ್ಠಾನ ಮಾಡಿದ್ದಾನೆ. ನಮ್ಗೆ ಎಷ್ಟೋ ತೊಂದರೆ ಆದರೂ ಸಹ ಗ್ಯಾರಂಟಿ ವಿಚಾರದಲ್ಲಿ ಪ್ರತಿ ವರ್ಷ 57,000 ಕೋಟಿ ಮೇಲೆ ನಾವು ಹಣ ಖರ್ಚು ಮಾಡ್ತೀವಿ. ಹಾಗಾಗಿ ಇದು ತಿಳ್ಕೊಳ್ಬೇಕು. ಒಳ್ಳೆ ಕೆಲಸ ಸಿದ್ದರಾಮಯ್ಯ ಸರ್ಕಾರ ಮಾಡುವಾಗ ಅದಕ್ಕೆ ಬೆಂಬಲ ಕೊಡಬೇಕು, ಅದಕ್ಕೆ ಸಹಕಾರ ಕೊಡಬೇಕು. ತಿಳ್ಕೊಳ್ಳುವ ಶಕ್ತಿ ನಮ್ಮ ವಿರೋಧ ಪಕ್ಷ ನಾಯಕರಲ್ಲಿ ಇರಬೇಕಂತ ನಾವು ಭಾವಿಸ್ತೇನೆ.
ಅಲ್ಲ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ Yoyo TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.